ಈ ರಮ್ಯಾ ಮೇಡಮ್ಗೆ ನಾವೆಲ್ಲರೂ ಕೇಳ್ಕೊಳ್ಳೋದು ಒಂದೇ ಒಂದು, ತಾಯಿ ನೀನೇನಾದ್ರೂ darshan ಅವ್ರಿಗೆ ವಿರೋಧಿನಾ? ವಿರೋಧಿನ ಹೇಳಮ್ಮ, ನಿನ್ಗೂ ಅವ್ರಿಗೂ ಆಗೋದಿಲ್ವಾ? darshan ಅವರ ಯಾವುದೇ ವಿಚಾರ ಬಂದ್ರು ಹಿಂದೆನೂ ಬಂದ್ಬಿಟ್ಟೆ, darshan ಅವರ ಅಭಿಮಾನಿಗಳು ಕೆಟ್ಟದ ಕಮೆಂಟ್ ಮಾಡ್ತಾರೆ ಅಂದ್ಬಿಟ್ಟು ಬಂದು ಒಂದಷ್ಟು ಅಭಿಮಾನಿಗಳನ್ನ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಸಿ ಏನು ಅದೊಂದು ರಾದ್ಧಾಂತಗಳನ್ನ ಮಾಡ್ದೆ. ಅದಾದ್ಮೇಲೆ ಪಾಪ ಬೇರೆಯವರೆಲ್ಲ ನಿನ್ನೂ ನೋಡ್ಕೊಂಡು ಪ್ರಥಮವಾಗಿರ್ಬಹುದು, ಮತ್ತೆ ಇನ್ನೊಬ್ಬ ಆಕೆ ಯಾರೋ ಸೋನು ಶೆಟ್ಟಿ ಅಂತ, ಇವರೆಲ್ಲರೂ ನಿನ್ನನ್ನ ಫಾಲೋ ಅಪ್ ಮಾಡಿ ಅವರು ಸ್ವಲ್ಪ ಎಗರಾಡಿದ್ರು darshan ಅವರ ಅಭಿಮಾನಿಗಳ ಮೇಲೆ. ಇವಾಗ darshan ಅವ್ರಿಗೆ ಅದ್ ಯಾವ ಮಟ್ಟಿಗಿನ ಸಂಭ್ರಮನ ಏನೋ ನಿನಗೆ ಗೊತ್ತಿಲ್ಲ. ಓಕೆ, ನೀನ್ ಹಾಕಿರ್ತಕ್ಕಂಥದ್ದು ತಪ್ಪೇನೂ ಇಲ್ಲ ತಾಯಿ, ತಾಯಿ ನೀನ್ ಹಾಕಿರ್ತಕ್ಕಂಥದ್ದು ತಪ್ಪೇನೂ ಇಲ್ಲ. ನೀನು ಏನಂತ ಹಾಕಿದೀಯ, ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ. darshan ಅವ್ರಿಗೂ ಇವತ್ತು ಆ, ಕಾನೂನಿನ ಮುಖಾಂತರ ಮತ್ತೆ ಅವ್ರಿಗೆ ಬೇಲು ಕ್ಯಾನ್ಸಲ್ ಆಗಿದೆ, ಆ, ಕಾನೂನೇ ದೊಡ್ಡದು ಅಂತ ಹಾಕಿದ್ಯಾ. ಖಂಡಿತವಾಗಿಯೂ ಅದನ್ನ ನಾವು ಲೈಕ್ ಮಾಡ್ತೀವಿ. ಆದ್ರೆ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಇದೇ ರೀತಿ ಹೆಣ್ಣು ಮಕ್ಕಳಿಗೆ ರೇಪ್ ಆದಾಗ ನೀವು ಕಾಣಿಸಲ್ಲ, ಬಡವರಿಗೆ ಅನ್ಯಾಯ ಆದಾಗ ನೀವು ಕಾಣಿಸಲ್ಲ, ರೈತರಿಗೆ ಅನ್ಯಾಯವಾದಾಗ ನೀವು ಕಾಣಿಸಲ್ಲ. ಆ ಎಲ್ಲಿ ಹೋಗ್ಬಿಡ್ತೀರಿ ನೀವು? ತಕ್ಷಣಕ್ಕೆ darshan ಅವ್ರದ್ದು ಏನಾದ್ರೂ ಒಂದ್ ಬಂದ್ರೆ ತಕ್ಷಣಕ್ಕೆ ಬಂದ್ಬಿಡ್ತೀರಾ, ನಂದೆಲ್ಲಿ ಇಡ್ಲಿ ಅಂತ. ಓ, ನನ್ಗೆ ಅದೇ ಅದೇನೋ ತುಂಬಾ ಚೆನ್ನಾಗಿ ಟ್ರೋಲ್ ಮಾಡ್ತಾರೆ ನಿಮ್ಮನ್ನ darshan ಅವರ ಅಭಿಮಾನಿಗಳು. ಏನು ಅಂತಂದ್ರೆ, ಹಿಂಗ್ ಹೆಂಗಿದ್ರು ಅಲ್ಲಿ ಮಂಡ್ಯದಲ್ಲಿ ಬಿದ್ದೋದ್ರು, ರಾಜಕೀಯದಲ್ಲಿ ಬಿದ್ದೋಗ್ತಾ ಇದಾರೆ, ನಾನು ಇದ್ದೀನಿ ಅಂತ ತೋರ್ಸ್ಕೋಬೇಕಲ್ವಾ, ತಕ್ಷಣಕ್ಕೆ ಪ್ರತ್ಯಕ್ಷ ಆಗ್ಬಿಡ್ತಾರೆ. darshan ಅವರ ವಿಚಾರ ಅಂತಂದ್ರೆ ಸ್ವಲ್ಪ ಆ, ಸಿಕ್ಕಾಪಟ್ಟೆ ಐಪಲ್ ಇರುತ್ತೆ, ಐಪಲ್ ಕರ್ನಾಟಕದಲ್ಲಿ ಕಾಣಿಸ್ಕೋಬಹುದು ಅಂದ್ಬಿಟ್ಟು ತಕ್ಷಣಕ್ಕೆ ಬಂದ್ಬಿಡ್ತಾರೆ. ಈ ರೀತಿಯಾದ ಟ್ರೋಲ್ಗಳನ್ನ ತುಂಬಾ ಚಂದಾದ ತುಂಬಾ ತುಂಬಾ ಚಂದಾಗಿ ಮಾಡ್ತಾರೆ darshan ಅವರ ಅಭಿಮಾನಿಗಳು. ಬಟ್ ಎಲ್ಲಾದ್ರಲ್ಲೂ ಕೂಡ ತಾವುಗಳು ಕರ್ನಾಟಕದಲ್ಲಿ ಏನೇ ಅನ್ಯಾಯವಾದಾಗ್ಲೂ ಕೂಡ ತಾವು ಬರಬೇಕು, ಇದೇ ರೀತಿ ಪ್ರತಿಕ್ರಿಯಿಸಬೇಕು, ನ್ಯಾಯಕ್ಕೆ ನ್ಯಾಯದ ಪರವಾಗಿ ನಿಲ್ಲಬೇಕು ರಮ್ಯಾ ಅವರೇ. ಅವಾಗ ನಮ್ಗೆ ನಿಜವಾಗ್ಲೂ ಆ, ನೀವು ನಿಮ್ಮ ವ್ಯಕ್ತಿತ್ವ ಎಲ್ಲವೂ ಕೂಡ ಇಷ್ಟ ಆಗ್ಬಿಡುತ್ತೆ. ಎಸ್, ಇನ್ನು ಅದನ್ನ ಆ, ಹೊರತುಪಡಿಸಿ ಆ, darshan ಅವರ ಡೆವಿಲ್ ಸಿನಿಮಾದ ಬಗ್ಗೆ ನಾವು ಹೇಳ್ತಾ ಹೊರಡೋದೇ ಆದ್ರೆ, darshan ಅವರ ಡೆವಿಲ್ ಸಿನಿಮಾ ಸೆಪ್ಟೆಂಬರ್ ಅಕ್ಟೋಬರ್ಗೆ ರಿಲೀಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಡೌಟ್ ಬೇಡ. ಯಾಕೆ ಅಂತಂದ್ರೆ ಈಗಾಗ್ಲೇ darshan ಅವರು ಏನು ಬೇಲಲ್ಲಿ ಹೊರಗಡೆ ಇದ್ರು, ಆ ಒಂದು ಸಂದರ್ಭದಲ್ಲಿ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ, ಡಬ್ಬಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಆಲ್ಮೋಸ್ಟ್ darshan ಅವರಿಗೆ ಸಂಬಂಧಪಟ್ಟಂತ ಎಲ್ಲಾ ಕೆಲಸಗಳನ್ನು ಕೂಡ ಮುಗಿಸ್ಕೊಟ್ಟಿದ್ದಾರೆ. ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು ಅಂತ darshan ಅವರು ಎಲ್ಲವನ್ನು ಕೂಡ ಮುಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ, ಅದ್ರ ಡೌಟೇ ಬೇಡ. ನಾಳೆ ಒಂದು ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು, ಎಸ್ ಇದ್ರೆ ನೆಮ್ಮದಿಯಾಗಿರ್ಬೇಕು. ಈಗ ಸದ್ಯಕ್ಕೆ darshan ಅವರ ವಿರೋಧಿಗಳು ಟ್ರೋಲ್ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಜೈಲಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ರೀತಿ ಟ್ರೋಲ್ ಗಳನ್ನ ಮಾಡ್ತಾ ಇದ್ದೀರಾ. ಓಕೆ, ಆದ್ರೆ ಸಾಂಗಿಗೆ ಯಾವುದೇ ಹೊಡೆತ ಇಲ್ಲ ಸ್ವಾಮಿ. ನಾಳೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಸ್ವತಂತ್ರವಾಗಿ ಆ ಒಂದು ಸಾಂಗ್ ರಿಲೀಸ್ ಆಗುತ್ತೆ. darshan ಅವರ ಅಭಿಮಾನಿಗಳಿಗೆ ಕರ್ನಾಟಕದಲ್ಲೇ ಇನ್ನೊಮ್ಮೆ ಗಣೇಶ ಹಬ್ಬಕ್ಕೆ ಸೆಲೆಬ್ರೇಷನ್ ಮಾಡೋಕೆ ಆಕ್ಚುಲಿ ಈ ಒಂದು ಸಾಂಗು ಬರ್ತಾ ಇದೆ. ಎಸ್, ಸೌಂಡ್ ಜಾಸ್ತಿ ಇರುತ್ತೆ ಗಣೇಶ ಹಬ್ಬಕ್ಕೆ, ಅದು ಈ ಸಾಂಗ್ ಮುಖಾಂತರ. ಎಸ್, ಇನ್ನು ಅದನ್ನ ಹೊರತುಪಡಿಸಿದ್ರೆ ಇನ್ನೊಂದು ಮ್ಯಾಟರ್ ಏನಪ್ಪಾ ಅಂತಂದ್ರೆ, ಆ darshan ಅವರು ಹೊರಗಡೆ ಇದ್ರೆ ಏನಾದ್ರೂ ಒಂದು ಖ್ಯಾತೆಗಳನ್ನ ತೆಗಿಯೋರು ಈ ಮೀಡಿಯಾದವರು, ತಿಂಗಳಿಗೊಂದು ಅವ್ರದ್ದು ಏನಾದ್ರೂ ಒಂದು ಕಾಂಟ್ರವರ್ಸಿಯನ್ನ ಮಾಡೋರು, ಆ, ಅದೇ ಅವ್ರದ್ರಲ್ಲಿ ಭರ್ಜರಿ ಭೋಜನವನ್ನ ಮಾಡ್ತಾ ಇದ್ರು. ಇವಾಗ darshan ಅವರು ಆ, ಒಳಗಡೆ ಹೋಗ್ಬಿಟ್ರೆ ಸ್ವಲ್ಪ ಮೂರು ತಿಂಗಳ ಕಾಲ ಆ ಮೀಡಿಯಾದವರಿಗೆ ಮೇವು ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಅದರಲ್ಲಿ ಎರಡು ಮಾತು ಬೇಡ, ಬೇರೆಯವ್ರನ್ನ ಹಿಡ್ಕೊಳ್ತಾರೆ ಮೀಡಿಯಾದವರು, ಬೇರೆ ವಿಚಾರಗಳನ್ನ ಹಿಡ್ಕೊಂಡು ಅವನ ದೊಡ್ಡ ಸ್ಟ್ರಾಂಗ್ ಆಗಿ ಎಳೆದು ಕೊಯ್ದು ಆ ಅದರಲ್ಲಿ ಭರ್ಜರಿ ಭೋಜನವನ್ನ ಆ ಮಾಡ್ತಾರೆ ನಮ್ಮ ಮೀಡಿಯಾದವರು. ಅದೊಂದು ತೊಂದರೆ ಆಯ್ತು. ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ darshan ಅವರಿಗೆ ಸುಪ್ರೀಂ ಕೋರ್ಟು ಹೇಳಿರ್ತಕ್ಕಂಥದ್ದು, ಆ ಟೋಟಲ್ ಏಳು ಜನ darshan ಅವರಿಗೂ ಕೂಡ ಅವರನ್ನು ಕೂಡ ಸೇರಿಸಿ ಏಳು ಜನಕ್ಕೆ ಆ ಬೇಲನ್ನ ಏನು ಬೇಲ್ ಹೊರಗಡೆ ಇದ್ರು ಅದನ್ನ ರದ್ದು ಮಾಡಿದ್ದಾರೆ. ಆ, ರದ್ದು ಮಾಡಿ ಮತ್ತೆ darshan ಅವರನ್ನ ಇವತ್ತೇ ಆಲ್ಮೋಸ್ಟ್ ಜೈಲಿಗೆ ಕಳಿಸ್ತಾರೆ. ಪವಿತ್ರ ಗೌಡರನ್ನು ಕೂಡ ಇವಾಗ ಆಗ್ಲೇ ಅರೆಸ್ಟ್ ಮಾಡಿದಾರಂತೆ ಪೊಲೀಸ್ನವರು. ಎಸ್, ಇದಾದ್ಮೇಲೆ ಏನಾಗುತ್ತೆ ಗುರು ಅಂತ ನೀವು ಕೇಳ್ಬೋದು. ಮೂರ್ ತಿಂಗಳುಗಳ ಕಾಲವರೆಗೂ ಕೂಡ ಆ ಬೇಲ್ಗೆ ಇವರು ಅಪ್ಲೈ ಮಾಡಕ್ಕಾಗಲ್ಲ. ಅದಾದ ನಂತರ ಇವರು ಬೇಲ್ಗೆ ಅಪ್ಲೈ ಮಾಡಬಹುದು. ಅದಾದರ ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಆದ್ರೆ ಇದ್ರ ಮಧ್ಯೆ ಹೊರಗಡೆ ಬರ್ತಾರ darshan ಅವ್ರು ಏನು ಅನ್ನೋದನ್ನು ಕೂಡ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಆ, ಇದರಲ್ಲಿ ಸಿಕ್ಕಾಪಟ್ಟೆ ನೋವುಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು darshan ಅವರ ಅಭಿಮಾನಿಗಳು. ಎಸ್, darshan ಅವರ ಅಭಿಮಾನಿಗಳಿಗೆ ಏನಪ್ಪಾ ಅಂತಂದ್ರೆ, ಆ darshan ಅವರು ಹೊರಗಡೆ ಇದ್ರೆ ಒಂಥರ ಅದು ಹಬ್ಬದ ಒಂದು ವಾತಾವರಣ ಇರ್ತಿತ್ತು. ಅದ್ರಲ್ಲೂ ಈ ಒಂದು ಸಾಂಗಿಗೆ ಏನಾದ್ರು darshan ಅವರು ಹೊರಗಡೆ ಇದ್ದಿದ್ರೆ ಆ ಹಬ್ಬ ಅಂತಲೇ ಹೇಳ್ಬೋದು. ಆ ಮಟ್ಟಿಗೆ ಅಭಿಮಾನಿಗಳಿಗೆ ಇರ್ತಿತ್ತು. ಆ darshan ಅವರು ಒಳಗಡೆ ಹೋಗೋದ್ರಿಂದ ಆ ಸ್ವಲ್ಪ ಮಟ್ಟಿಗೆ ಬೇಸರ, ನೋವು, ಆ ಅವರಿಲ್ಲದೆ ಹೇಗೆ ಒಂದು ಸಾಂಗ್ನ ಸೆಲೆಬ್ರೇಷನ್ ಮಾಡೋದು, ಈ ರೀತಿಯಾದ ಒಂದು ವಾತಾವರಣವು ಕೂಡ ಈಗಾಗ್ಲೇ ಆ ಕ್ರಿಯೇಟ್ ಆಗಿದೆ. ಆ ಆದ್ರೆ ನಿಜವಾಗ್ಲೂನು ಸಿನಿಮಾ ಚೆನ್ನಾಗಿದೆ, ಸಾಂಗ್ಗಳು ಚೆನ್ನಾಗಿದ್ರೆ ಆ, ಬರೀ darshan ಅವರ ಅಭಿಮಾನಿಗಳೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲರ ಅಭಿಮಾನಿಗಳು ಕೂಡ ಈ ಒಂದು ಸಾಂಗ್ ಅನ್ನ ನೋಡಿ ಗೆಲ್ಲಿಸ್ತಾರೆ. ಎಸ್, ಆ darshan ಅವರ ಅಭಿಮಾನಿಗಳಾಗಿರ್ಬೋದು, ಕರ್ನಾಟಕದ ಜನತೆ ಆಗಿರ್ಬೋದು. ಆ ಅಂದ್ರೆ ನಾವು ಯಾರು ಕೂಡ ಯಾವತ್ತೂ ನ್ಯಾಯದ ಮುಂದೆ ನ್ಯಾಯದ ಮುಂದೆ ನ್ಯಾಯಾಂಗದ ಮುಂದೆ ಯಾರು ದೊಡ್ಡವರಲ್ಲ. ಆ ತಪ್ಪು ಮಾಡಿದ್ರೆ, ತಪ್ಪುಗಳು ಮಾಡಿದ್ರೆ ಆ ಶಿಕ್ಷೆಯನ್ನ ಅನುಭವಿಸ್ಲೇಬೇಕಾಗತ್ತೆ. ಹಾಗಾಗಿ ಆ ಆ, ಈ ಒಂದು ಕೇಸ್ನಲ್ಲಿ darshan ಅವರು, ಯಾಕೆಂದ್ರೆ ಇನ್ನೂ ಆ ಅವರು ಅಪರಾಧಿನ ಅಲ್ವಾ ಅನ್ನೋದು ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಅವರು ಆರೋಪಿ ಆಗಿರೋದ್ರಿಂದ ಜೈಲಲ್ಲೇ ಇರ್ಬೇಕಾಗತ್ತೆ. ಬೇಲು ಮೂರ್ ತಿಂಗಳವರೆಗೂ ಕೂಡ ಸಿಗಲ್ಲ. ಎಸ್, ಇದು ಇವತ್ತಿನ ಸದ್ಯದ ಮಾಹಿತಿ. ನಮಸ್ಕಾರ.